ಇನಿ ಈ ಆ ಶನೀಶ್ವರನ ಕ್ಷೇತ್ರಡು ಇನಿ ಶಿವಮಣಿ ಕಲಾ ತಂಡದಾಗಲು ಒಂಜಿ ದೇವರನ ಭಕ್ತಿ ಗೀತೆ ಮನ್ಪೊಡ್ನಂಡ ಅವು ಆತು ಸುಲಭ ಇಚ್ಚಿ. ಅಕ್ಲೆ ಒಂಜಿ ದಿನ ಏನಾಡ ಕೇಂದ್ರ ಮೂಲ ಎಂಕ್ಲ ಒಂಜಿ ಭಜನೆ ಮನ್ಪ ಸರ್, ಎಂಕ್ಲೆಗ್ ಒಂಜಿ ಅವಕಾಶ ಕೊರಲೆ ಅಂದ್ ಮನ್ಪುಲೆ, ನಮ್ಮ ಕ್ಷೇತ್ರಡು ಏರು ಭಜನೆ ಮನ್ಪು ಅಂತಲ್ಲ ನಿಕ್ಲೆಗ್ ಪೂರ್ಣ ಅವಕಾಶ ಉಂಡು ಪಂಡೆ. ಭಜನೆ ಮಂತೇರಿ. ಭಜನೆ ಮಂತನ ಮನದಾನಿ ಆದಿತ್ಯವಾರದನಿ ಎಂಕೆ ಫೋನ್ ಮಂತೇರಿ, ಎಂಕ್ಲೊಂಜಿ ಕ್ಷೇತ್ರದ ಭಕ್ತಿಗೀತೆ ಮಂತೊಂದುಲ್ಲ, ನೆನ್ನೆ ಇರು ತೂವಡು ಒಂದು ಎಂಚ ಮನ್ಪೊಲಿ ಅಂತ ಪಂಡದು ಎಂಕೆ ವಾಟ್ಸಪ್ ಕಡಪುಡಿಯರು. ಆಂಡ ಇನ್ನು ತುಯ್ಯ ತೂನಾಗ ಎಂಕಲಂಜಿ ದಾಯನ ಪಂಡ ಎನಿ ಯಾನ ಯಾನ ಆರ್ನ ಸೇವೆ ಮಂತೊಂದುಲ್ಲ, ಎಂಕ್ ಭಾರಿ ಖುಷಿ ಆಂಡ್. ಒಂಜಿ ನಮ್ಮ ಕ್ಷೇತ್ರದ ಒಂಜಿ ಭಕ್ತಿಗೀತೆ ಮನ್ಪುಣ ಅಂದ್ ಪಂಡ ಐಕ್ ನಮ್ಮ ಸಹಕಾರ ಇಜ್ಜಿಂದಂಡ ಅವು ದಾಲ ಪ್ರಯೋಜನ ಇಜ್ಜಿ. ಐಕೆ ಏನಾಕ್ಲೆ ಪೂರ್ಣ ಸಹಕಾರ ಕೊರಿ. ಐಟ್ ಲಿಖಿತ ಭಂಡಾರಿ, ಆ ಲಿಖಿತ ಭಂಡಾರಿ ಒಂಜಿ ಆ ಪದ್ಯನು ಪಣಿಯಾರ ಇನಿ ಎನ್ನ ಶಿಷ್ಯ ಅಂದ್ ಬನ್ನೋಡಿ. ದಾಯನ ಬಂಡ ಯಾನು ಒವ್ವೇ ಕಾರ್ಯಕ್ರಮ ಅಲ್ಪ ಶಿವಮಣಿ ತಕಲ ಕಾರ್ಯಕ್ರಮ ಶಿವನಗರ ಮನ್ಪೊಡು ಇತ್ತಂಡ ಅಕ್ಲ ಒವ್ವೇ ಕಾರ್ಯಕ್ರಮ ಯಾನು ತಾಲೂಕು ಯೋಜನೆ ಕೂಡ ಅಧ್ಯಕ್ಷರಾದ ಅಕ್ಲ ಕಾರ್ಯಕ್ರಮ ಯಾನು ಪ್ರತಿ ಕಾರ್ಯಕ್ರಮ ಯಾನು ಪೋಂದಿಲ್ಲ. ಅಕ್ಲ ಆ ಕಾರ್ಯಕ್ರಮ ಯಾನು ತಂದಿಲ್ಲ. ಅಂಚಾದಿಪ್ಪನ ಎಂಕ್ಲ ಇನಿ ಆ ಬಾಂಧವ್ಯ ಶಿವಮಣಿ ತಂಡದಲ್ಲ ಎಂಕ್ಲ ಸ್ಫೂರ್ತಿಯ ಸಂಸ್ಥೆ ಆ ಶನೀಶ್ವರನ ಒಂಜಿ ಬಾಂಧವ್ಯ ಒಂಜೇ ಇಲ್ಲದ ಲೆಕ್ಕ ಉಂಡು. ಇನಿ ಕಾರ್ಯಕ್ರಮ ಮನ್ಪುನವು ಸುಲಭ. ಇನಿ ಗಂಗಾಧರ ಭಂಡಾರ್ಲು ಮುರಾಣಿಂಚಿ ಒಂಜಿ ಕಾರ್ಯಕ್ರಮ ಮನ್ಪೊಡು ಸುಮಾರು ದಿನದಿಂಚಿ ಭಂಗ ಮಾತೊಂದಿಲ್ಲ. ಅಣ್ಣ ನಮ್ಮ ಮಾತೆಲ್ಲ ಒಟ್ಟಿಗೆ ಸೇರಿದಿತ್ತು ನಾವು ಕಾರ್ಯಕ್ರಮ ಯಶಸ್ವಿ ಆಪುಂಡು. ಅಂಚನೆ ನನ್ನ ಮಿತ್ತುಗಳ ಇಂಜ ಮುಲ್ಪ ಒವೇ ಒಂಜಿ ಕಾರ್ಯಕ್ರಮ ಮನ್ಪು ಇತ್ತಲ್ಲ ಎಂಕ್ಲನ ಪೂರ್ಣ ಸಹಕಾರ ಉಂಡು. ಯಾನಿನಿ ಆ ದೇವರನ ಒಂಜಿ ಸೇವೆ ಮನ್ಪುನ ಅರ್ಚಕರಾದಿಪ್ಪು ಆಂಡ ಮೂಲು ಬತ್ತನಾಗ್ಲಿಗೆ ದಯನ್ ಮಂಡ ಇನಿ ಈ ಮಿತ್ತ ಚಾವಡಿದ ಮುಖಾಂತರ ಯಾನ್ ಪಂಡೊಂದುಲ್ಲೆ. ಮೂಲು ಎಂಕ್ಲ ಗೊತ್ತಿತ್ತನಾಗ್ಲೇ ಗೊತ್ತಿಪ್ಪು, ಆಂಡ ಗೊತ್ತಿಜ್ಜನಾಗ್ಲೆ ಇನಿ ಈ ಕ್ಷೇತ್ರಗೂ ಸುಮಾರು ವಸ್ತುಲು ಅಕಲೆ ನೆನೆತನ ಕಾರ್ಯ ಆಯ್ನ ಪ್ರಕಾರ ಇನಿ ಆ ಶನೀಶ್ವರನ ಸನ್ನಿಧಿಗೆ ಎತ್ತದೇರು. ಆಂಡ ಕಾರು ಬೇನೆ ಇಪ್ಪು, ಆರೋಗ್ಯ ಸಮಸ್ಯೆ ಇಪ್ಪು, ದಾಕ ಇಲ್ಲದ ಸಮಸ್ಯೆ ಇಪ್ಪು, ಒವ್ವು ಸಮಸ್ಯೆ ಇತ್ತನಲ್ಲ ದೇವರ ಬತ್ತ ಅಡ್ಡ ಬೋರ್ದಾಕ್ಲೆ ನಟ್ಟೊಂದಿರ್ತಿತ್ತನಲ್ಲ ಅವು ಆ ದೇವರ ಫಲ ಹಾಕ್ಲೆ ಕೊಡ್ತೇರಿ. ಆ ಫಲ ಕೊರ್ನ ಪ್ರಕಾರ ಆಕಳ ಮಾತಿರ್ಲ ಆ ಬತ್ತದ ದೇವರಿಗೆ ಅಡ್ಡ ಬುರ್ದು ಆ ವಸ್ತುನು ದೇವರಿಗೆ ಅರ್ಪಿಸದೇರು. ಅಂಚನೆ ಇನಿ ಆ ಮುಗ್ಲ ಕುಟುಂಬದಕ್ಲೆಗೆ ನನ್ನ ಮಿತ್ತಿಗೆ ಆ ಎಟೆಟ್ಟೆ ಕಾರ್ಯಕ್ರಮ ಅನ್ಪಂಚ ಶಕ್ತಿ ಆ ದೇವರ ಕೊರಡು ಮಾತೆರೆಗ್ಲ ಬತ್ತನಕ್ಲೆಗೆ ಆ ದೇವರನ ಅನುಗ್ರಹ ನಿಗ್ಲೆ ಇಪ್ಪಡ ಪಂಡದು ಎಂಕ ರಡ್ಡ ಪಾತರ ಪಾತರ ಕೊಡದು ಅವಕಾಶ ಮಂತ ಕೊರನಿಗ್ಲೆ ಮಾತೆರೆ ವಂದಿಸದೆ ಎನ್ನ ರಡ್ಡ ಪಾತ್ರ ಅಂತ. ಜೈ ಜೈ ಕರ್ನಾಟಕ.